ಕಾರ್ಯಕ್ರಮಕ್ಕೆ ಆಗಮಿಸಿ ಬಂದಿರುವಂತಹ ಶರಣು ಬಂಧುಗಳಿಗೆ ತತ್ವ ಪದಗಳ ಮೂಲಕ, ಭಕ್ತಿ ಗೀತೆಗಳ ಮೂಲಕ ಶರಣರ ಲೀಲೆಗಳನ್ನು ಭಕ್ತಿ ಭಾವದೊಂದಿಗೆ ಮಧುರವಾಗಿ ಗಾಯನ ಮಾಡಿ ಸುಮಧುರವಾಗಿ ಆಡಿರುವಂತಹ ಗವಾಯಿಗಳು ಆಗಿರುವಂತಹ ನಮ್ಮ ಸಹೋದರ ಶ್ರೀ ಹನುಮಂತರಾಯ ದುಮ್ತಿ ಸಾಕಿನ್ ಚಿಕ್ಕನ್ಕೊಲ್ ಇವರಿಗೆ ಪರಮ ಪೂಜ್ಯ ಗುರುಗಳಿಂದ ಗುರುಕಾಣಿಕೆ ಮತ್ತು ಅವರನ್ನು ಗೌರವಿಸಿ ಸನ್ಮಾನಿಸಿ ಆಶೀರ್ವದಿಸುವಂಥದ್ದು. ಜಯ ಮಂಗಲಂ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಪರಮ ಪೂಜ್ಯ ಗುರುಹಿರಿಯರು ಕಲಾವಿದರಿಗೆ ಕಲಾವಿದರ ಬಾಳು ಬೆಳಗಲಿ, ಕಲಾವಿದರ ಜೀವನವು ಸುಖಕರವಾಗಿರಲಿ ಎನ್ನುವ ಮುಖಾಂತರ ಸನ್ಮಾನವನ್ನು ನೆರವೇರಿಸಿರುವಂತಹ ಗುರುಗಳಿಗೆ ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಗವಾಯಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು.